ಪೊಲೀಸರಿಗೆ ಸ್ಥಳದಲ್ಲೇ ದಂಡ ಹಾಕುವಂತ ಅಧಿಕಾರ ಇದೆ. ಹಾಗೆ ಪೊಲೀಸರಿಗೆ ಸ್ಥಳದಲ್ಲೇ ದಂಡ ಹಾಕುವಂತ ಅಧಿಕಾರ ಇಲ್ಲ ಯಾವ ಯಾವ ವಿಷಯಕ್ಕೆ? ನೀವು ನೋಡ್ತಾ ಇದ್ರೆ wrightnews. ಇವಾಗ ಟ್ರಾಫಿಕ್ ಪೊಲೀಸ್ ಅವರುತ್ತೆ ಜನಗಳು ಅಂದ್ರೆ ವೆಹಿಕಲ್ ಸವಾರರು ಜಗಳ ಶುರು ಹಚ್ಕೊಂಡಿದ್ದಾರೆ. ಯಾಕೆಂದ್ರೆ ಕೋರ್ಟಲ್ಲಿ ಆರ್ಡರ್ ಇದೆ, ನೀವು ದಂಡ ಹಾಕೋಂಗಿಲ್ಲ ಅಂತ. ಆದ್ರೆ ಅಸಲಿಗೆ ಏನು ಕಾನೂನಿದೆ? ಸ್ಥಳದಲ್ಲೇ ದಂಡ ಹಾಕುವಂತ ಕಾನೂನು ಇಲ್ವಾ? ಹಾಗಾದ್ರೆ ಕೋರ್ಟ್ ಆರ್ಡರ್ನ ಧಿಕ್ಕರಿಸ್ತಾ ಇದ್ದಾರಾ? ಇಲ್ಲ, ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ ಇವತ್ತು. ಪೊಲೀಸರಿಗೆ ಸ್ಥಳದಲ್ಲೇ ದಂಡ ಹಾಕುವಂತ ಅಧಿಕಾರ ಇದೆ. ಅದು ಎಷ್ಟೋ ಜನ ಇದನ್ನ ಮಿಸ್ಗೈಡ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಪೊಲೀಸರಿಗೆ ಸ್ಥಳದಲ್ಲೇ ದಂಡ ಹಾಕುವಂತ ಅಧಿಕಾರ ಇದೆ ಯಾವ ಯಾವ ವಿಷಯಕ್ಕೆ, ಹಾಗೆ ಪೊಲೀಸರಿಗೆ ಸ್ಥಳದಲ್ಲೇ ದಂಡ ಹಾಕುವಂತ ಅಧಿಕಾರ ಇಲ್ಲ ಯಾವ ಯಾವ ವಿಷಯಕ್ಕೆ, ಎರಡನ್ನೂ ಕೂಡ ಹೇಳ್ತೀನಿ. ಇನ್ನು ಅವನು ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ಕೊಂಡು ಬಂದ್ರೆ ಆ ವೆಹಿಕಲ್ ತಡೆದು ಆತ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದಾನೆ ಅಂದ್ರೆ ಕುಡ್ಕೊಂಡು ಗಾಡಿ ಓಡಿಸ್ತಾ ಇದ್ದಾನೆ ಅಂತಂದಾಗ ಆ ಗಾಡಿನ ಪೊಲೀಸ್ ಸ್ಟೇಷನ್ಗೆ ತಗೊಂಡು ಹೋಗ್ತಾರೆ. ಆನಂತರ ಇವನು ಏನಿದೆ ಕಾನೂನು ಪ್ರಕಾರ ಅವನು ಕೋರ್ಟಲ್ಲಿ ಹೋಗ್ಬಿಟ್ಟು ಫೈನ್ ಕಟ್ಬಿಟ್ಟು ಬರಬೇಕಾಗತ್ತೆ. ಸೊ ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ನಲ್ಲಿ ಅವನು ಕೋರ್ಟಲ್ಲಿ ಫೈನ್ ಕಟ್ಟಬೇಕು ಅಂತ ಬಿಟ್ರೆ, ಆದ್ರೆ ಸ್ಥಳದಲ್ಲೇ ದಂಡ ಹಾಕಬಾರ್ದು ಅನ್ನೋದು ಯಾವುದೂ ಇಲ್ಲ ಬೇರೆ ಕೇಸ್ಗೆ. ಆದ್ರೆ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಲಿಲ್ಲ ಅಂದ್ರೆ, ಹೆಲ್ಮೆಟ್ ಧರಿಸ್ಲಿಲ್ಲ ಅಂತಂದ್ರೆ, ಕಾನೂನನ್ನ ಪರಿಪಾಲಿಸ್ಲಿಲ್ಲ ಅಂತಂದ್ರೆ ಪೊಲೀಸರು ದಂಡ ಹಾಕುವಂತ ಅಧಿಕಾರ ಇದೆ, ಸ್ಥಳದಲ್ಲೇ ದಂಡ ಹಾಕುವಂತ ಅಧಿಕಾರ ಇದೆ. ಯಾವಾಗ ಅವನು ಕುಡ್ಕೊಂಡು ಗಾಡಿ ಓಡಿಸ್ತಾನೆ, ಮದ್ಯಪಾನ ಮಾಡಿ ಗಾಡಿ ಓಡಿಸ್ತಾನೆ, ಆಗ ಅವನು ಗಾಡಿ ಮುಂದೆ ಓಡಿಸೋಕ್ಕಾಗಲ್ಲ, ಆಕ್ಸಿಡೆಂಟ್ ಆಗುವಂತ ಪರ್ಪಸ್ ಇರುತ್ತೆ. ಅವಾಗ ಮಾತ್ರ ಗಾಡಿನ ಸ್ಥಳದಲ್ಲೇ ಅವನಿಗೆ ಸ್ಟಾಪ್ ಮಾಡಿಸಿ ಅದನ್ನ ಸ್ಟೇಷನ್ ತಗೊಂಡು ಹೋಗ್ತಾರೆ. ಅವನು ಕೋರ್ಟಲ್ಲಿ ಹೋಗ್ಬಿಟ್ಟು ದಂಡ ಕಟ್ಬಿಟ್ಟು ಬರಬೇಕು. ಇದು ಮದ್ಯಪಾನ ಮಾಡಿದವರಿಗೆ ಮಾತ್ರ ಅನ್ವಯಿಸುತ್ತೆ. ಸ್ಥಳದಲ್ಲೇ ದಂಡ ಹಾಕುವಂತ ಅಧಿಕಾರ ಅವಾಗಲೇ ಹೇಳ್ದಂಗೆ ಹೆಲ್ಮೆಟ್ ಇಲ್ಲ ಅಂತಂದ್ರೆ ದಂಡ ಹಾಕಬಹುದು, ಕಾನೂನು ಪರಿಪಾಲಿಸಲಿಲ್ಲ ಅಂದ್ರೆ ದಂಡ ಹಾಕ್ಬೋದು, ಸಿಗ್ನಲ್ ಜಂಪ್ ಮಾಡಿದ್ರೆ ದಂಡ ಹಾಕ್ಬೋದು, ಒನ್ ವೇನಲ್ಲಿ ಬಂದ್ರೆ ಕೂಡ ದಂಡ ಹಾಕ್ಬೋದು. ಸ್ಥಳದಲ್ಲಿ ದಂಡ ಹಾಕುವಂತ ಪ್ರಕ್ರಿಯೆ ಇದೆ. ಆದ್ರೆ ಕೋರ್ಟ್ ಆರ್ಡರ್ನ ಇತ್ತೀಚೆಗೆ ಅದನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಕೋರ್ಟ್ ಆರ್ಡರ್ನ ತಪ್ಪಾಗಿ ತಿಳ್ಕೊಂಡಿದ್ದಾರೆ, ಇಲ್ಲಿ ದಂಡ ಹಾಕುವಂತಿಲ್ಲ ಅಂತ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಇವತ್ತು ನಮ್ಮ ಪೊಲೀಸರು ಕೂಡ ಇದ್ದಾರೆ ನೋಡಿ, ಸ್ಥಳದಲ್ಲಿ ಅವರು ದಂಡನ ಕೂಡ ಹಾಕ್ತಾ ಇದ್ದಾರೆ. ಸೊ ಈ ಸ್ಥಳದಲ್ಲೇ ದಂಡ ಹಾಕೋದಕ್ಕೆ ಪೊಲೀಸ್ನವರಿಗೆ ಅಧಿಕಾರ ಇದೆ ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇದೆ. ಅಕಸ್ಮಾತ್ ಅಧಿಕಾರ ಇಲ್ಲ ಅನ್ನೋದಾದ್ರೆ ಆ ದಾಖಲೆಗಳು ಕೂಡ, ಆ ಕೋರ್ಟ್ ಕಾಪಿನ ಕೂಡ ನೀವು ನಮಗೆ ಕಳಿಸ್ಬೋದು. ದಂಡ ಹಾಕ್ಬಾರ್ದು ಅನ್ನೋಕೆ ಪರ್ಟಿಕ್ಯುಲರ್ ಯಾವ್ದಾರ ಸೆಕ್ಷನ್ ಅಡಿನಲ್ಲಿ ಕೋರ್ಟ್ ಏನಾದ್ರು ಆರ್ಡರ್ ಮಾಡಿದ್ಯಾ? ಸೊ ಆದ್ರೆ ಸ್ಥಳದಲ್ಲೇ ದಂಡ ಹಾಕೋದಕ್ಕೆ ಅಧಿಕಾರ ಇದೆ ಪೊಲೀಸವ್ರಿಗೆ ಅನ್ನೋಂಥ ಮಾಹಿತಿನೂ ಕೂಡ ಇವಾಗ ಒಂದು ಚರ್ಚೆಗಳು ನಡೀತಾ ಇದೆ. ದಂಡ ಹಾಕೋಂಗಿಲ್ಲ, ದಂಡ ಹಾಕೋಂಗಿಲ್ಲ ಅಂತ. ಬಟ್ ಆದ್ರೆ ಯಾರು ಕೂಡ ಡಾಕ್ಯುಮೆಂಟ್ ರಿಲೀಸ್ ಮಾಡೋಕ್ಕೂ ಕೂಡ ರೆಡಿ ಇಲ್ಲ. ಈಗ ಎಷ್ಟೋ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಬರ್ತಾ ಇದೆ, ಟ್ರಾಫಿಕ್ ಪೊಲೀಸರ ಹತ್ರ ಜಗಳ ಆಡ್ತಿದ್ದಾರೆ. ಸೊ ನೀವು ದಂಡ ಹಾಕಂಗಿಲ್ಲ, ಯಾಕೆ ದಂಡ ಹಾಕ್ತಾ ಇದ್ದೀರಾ, ನೀವು ಫೈನ್ ಕಟ್ಟಿಸ್ಕೋತಾ ಇದ್ದೀರಾ ಅಂತ. ಅಟ್ಲೀಸ್ಟ್ ನಮ್ಮ ಪೊಲೀಸವರಾದ್ರೂ ಕೂಡ ದಂಡ ಹಾಕ್ಸ್ಕೋಬೇಕು ಹಾಕ್ಸ್ಕೋಬಾರ್ದು ಅನ್ನೋದಕ್ಕೆ ಒಂದು ಲೆಟರ್ ಆದ್ರೂ ತೋರಿಸ್ಕೊ, ಯಾವ ಸೆಕ್ಷನ್ ಅಡಿನಲ್ಲಿ ಅಂದ್ರೆ ಯಾವ ಕಾನೂನು ಅಡಿನಲ್ಲಿ ಫೈನ್ ಕಟ್ಟಿಸ್ಕೋತಾ ಇದ್ರಂತ ಪೊಲೀಸರು ಕೂಡ ಒಂದೊಂದು ಕಾಪಿ ಕೊಟ್ಬಿಟ್ರೆ ಅವರೇ ತೋರಿಸ್ತಾರೆ. ಆದ್ರೆ ಇವತ್ತು ಜನ ಏನ್ ಮಾತಾಡ್ತಿದ್ದಾರೆ ಅಂದ್ರೆ ಬರೀ ವಿಡಿಯೋದ ನೋಡ್ಕೊಂಡು ಮಾತ್ರ ಫೈನ್ ಕಟ್ಟೋಂಗಿಲ್ಲ ಕಟ್ಟೋಂಗಿಲ್ಲ ಅಂತ ಮಾತಾಡ್ತಿದ್ದಾರೆ ಹೊರತು ಅವ್ರ ಹತ್ರನೂ ಕೂಡ ಕಾಪಿ ಇಲ್ಲ. ಕೋರ್ಟ್ ಕಾಪಿ ಎಲ್ಲಿದೆ? ಕೋರ್ಟ್ ಕಾಪಿ ನಿಮ್ಮ ಹತ್ರ ಇದ್ರೆ ದಯವಿಟ್ಟು ಅದನ್ನು ಕೂಡ ನಮ್ಗೆ ಶೇರ್ ಮಾಡಿ. ಬಟ್ ಡಾಕ್ಯುಮೆಂಟ್ ಎಲ್ಲ ಕಡೆ ಸಿಗ್ಲೇಬೇಕಲ್ವಾ? ಎಸ್ ವೀಕ್ಷಕರೇ.
ಇದು wrightnews.